ಅರೆ ವಿಜ್ಜಂದು ಅಕ್ಕ, ವಿಜ್ಜಂದು ಅಕ್ಕ. ಅಯ್ಯ ಪಾತೇನ ಬಂತಡಿ. ಅಯ್ಯ ಜಯಕ್ಕನು ಬಂದಾಳ. ಜಯಕ್ಕ ಪಾತಿ ಏನು? ಬರ್ರಿ ಬರ್ರಿ, ಒಳ ಬರ್ರಿ. ಏ ಇರ್ಲಿ ಬಿಡ್ಲೆ, ಆಗೈತೆ ಹೊರವ. ಹ್ಞೂ ಜಯಕ್ಕ, ಆತ್ ನೋಡಿ ಈಗಿನ ಆತ. ಊಟ ಮಾಡಿದ್ನಿ, ಬರ್ರಿ ಊಟ ಮಾಡಿ ಬರ್ರಿ. ರೊಟ್ಟಿ ಪುಂಡಿ ಪಲ್ಯ ಮಾಡೀನಿ ಬರ್ರಿ. ಅಯ್ಯ ನಮ್ಮನೆಗೂ ಅದನ್ನ ಮಾಡಿಲ್ಲ, ಪುಂಡಿ ಸೊಪ್ಪು ಇಕ್ಕಿ ಕೊಟ್ಟಾಗ ತರ್ಸಿದ್ನೆ. ಇಲ್ಲಿ ಮರ ಕೊಡ್ತಾಳಲ್ಲ ಸೊಪ್ಪು ಹಾಕ ಚೆನ್ನವ ಅಕ್ಕಿ ಕೊಟ್ಟಾಗ ಹೇಳಿದ್ದೆ ಚಲೋ ತೊಮ್ಮ ಅಂತಂದು, ಅದಕ್ಕೆ ತಂದು ಕೊಟ್ಟಿದ್ಲ, ಅದನ್ನ ಮಾಡೀನಿ. ಹೌದು ಜಯಕ್ಕ, ನನಗೂ ಅಕ್ಕಿನ ತಂದು ಕೊಟ್ಟಿದ್ಲ, ಅದಕ್ಕೆ ನಾನು ಪುಂಡಿ ಪಲ್ಯ ರೊಟ್ಟಿ ಮಾಡಿದ್ ನೋಡು. ಬರ್ರಿ. ಅಲ್ಲ ಎದಕ್ಕೆ ಏನು ಮುಂಜೆ ಮುಂಜಾನೆ ಅಂತ ಹುಡುಕೊಂಡ್ ಬಂದ್ಬಿಟ್ರಿ? ಏನಾರು ಕೆಲಸ ಇತ್ತಾನೆ? ಅರೆ ಏನೇರೇಮ, ಅದು ಲಕ್ಷ್ಮಣ್ ಅಕ್ಕಂಗೆ ಪಾಪ ಬೇಜಾರಾಗಿತ್ತಲ್ಲ ನಿನ್ನೆ ನಾವು ಬಂದಿದ್ದು, ಇವತ್ತು ಹಂಗೆ ಹೋಗಿ ಮಾತಾಡ್ಸ್ಕೊಂಡ್ ಬರೋಣ ಅಂತ. ನಾನು ಅದನ್ನ ಅನ್ಕೊಂಡಿದ್ದೆ. ನಾನು ಲಕ್ಷ್ಮಕ್ಕನಂತೆಕ ನಿನ್ನೆ ಪಾಪ ಬೇಜಾರು ಮಾಡ್ಕೊಂಡು ನಾವು ಒಟ್ಟು ಹೋಗಿದ್ದು ಖುಷಿಯಾಗಿದ್ದ, ಇವತ್ತೊಂಚೂರು ಹೋಗೋಣ, ನಾವು ಎಲ್ಲ ಒಟ್ಟು ಬಾ ದಿವಸ ಎತ್ತ ಮಾತಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡು ನಿಮ್ಮ ಮನೆಯಿಂದ ನಿಮ್ಗೆ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡೆ, ನೀವ ಬಂದ ನಡ್ರಿ ಹೋಗೋಣ ತಗೋರಿ, ಹಂಗ ಮಾಡ್ರಿ. ಅರೆ ಅಲ್ಲಿ ನೋಡಿ ಲಕ್ಷ್ಮಣ್ ಅಕ್ಕ ಬರ್ತಾ ಇದಾರೆ ಇಲ್ಲೇ. ಅಯ್ಯ ಲಕ್ಷ್ಮಕ್ಕ, ನಾವು ನಿಮ್ಮ ಮನೆ ಕಡೆ ಬರ್ಬೇಕಂದಿ ನೋಡು, ನೀನ ಬಂದ್ ನೋಡು. ಹೌದಾ? ಅಯ್ಯ ನನಗ ನಿನ್ನೆ ನೀವು ಬಂದ್ ಹೋದ್ಮ್ಯಾಗ ಭಾಳ ಖುಷಿ ಆಗ್ಬಿಡ್ತಂಗ, ಅದಕ್ಕೆ ನಾನೇ ನಿಮ್ಮ ಮನೆ ಅಂತಲೇ ಮಾತಾಡ್ಸ್ಕೊಂಡು ಹಂಗ ಒಂಚೂರು ಹೊಲದ ಕಡೆ ಅಡ್ಯಾಡ್ಕೊಂಡ್ ಬರೋಣ ಅಂತಂದು ನಿಮ್ಮನ್ನ ಕರ್ಕೊಂಡು ಹೋಗಕ್ ಬಂದ್ ನೋಡು. ಹೊಲದ ಕಡೆನಾ? ಅಲ್ಲ ಲಕ್ಷ್ಮಕ್ಕ, ಮಟ ಮಟ ಮಧ್ಯಾಹ್ನ ಆಗೈತೆ, ಬಿಸಿಲು ನೆತ್ತಿ ಮೇಲೆ ರಣ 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 ಹೊಡಿತೈತವ, ಕೈ ಕಾಲು ಮಕ್ಕ ಎಲ್ಲ ಸುಟ್ಟು ಕರ್ಕ್ ಬದ್ನಿಕಾಯ್ದಂಗ ಹಾಕಿವಿ. ಮತ್ ನಾವು ಅಷ್ಟ ಅಲ್ಲ, ಕಾಲ್ ನೆಲ ಮೇಲೆ ಇಡಂಗಿಲ್ಲ, ಆ ನಮ್ನೆ ಬಿಸಿಲು ಐತೆ ಲಕ್ಷ್ಮಕ್ಕ. ಬೇಕಿರ ಹೊತ್ತು ಮುಳುಗಿ 4 ಗಂಟೆ ಮೇಲೆ ಹೋಗನ್ ತಗೋ. ಅಯ್ಯ ಈಗಿನ ಪಾಪ ವರ ನೋಡಕ್ ಬರ್ತಾನ, ರೂಪ ಕೆಟ್ಟೋದ್ರೆ ಹಿಂದಗಡ್ಸೆ ಒಲ್ಲೆ ಅಂದ್ರೆ ಹೆಂಗ ಬಿಟ್ಟಿ ಏನಾಗಂಗಿಲ್ಲ. ಬಾ, ಅಲ್ಲಿ ಗಿಡಗಳು ಜಗ್ಗದವು, ನಳ್ಳಿಗೆ ಹೋಗ್ತೀವಿ. ನಮ್ಮ ಹೊಲದ ಮ್ಯಾರಿ ಹತ್ತಿದ ಮ್ಯಾಗ ಗಿಡ ಇಲ್ಲನ, ಅಲ್ಲೇನ್ ಬೇಕಾದಂಗ ಅದಾವು, ಅಲ್ಲೇನ್ ಬಿಸಿಲು ಹತ್ತಂಗಿಲ್ಲ. ಹೋಗಿ ಇದು ಮಾಡೋಷ್ಟೊತ್ತಿಗೆ 4 ಗಂಟೆ ಆಗೇ ಬಿಡ್ತೈತಿ. ಅಲ್ಲೊಂಚೂರು ಕುಂತ್ಕೊಂಡು ಆಮೇಲೆ ಬಂದು ಮಾತಾಡ್ಕೊಂತ ಇದ್ರೆ ಅದು ಒಂಥರ ಖುಷಿ ಅನ್ಸುತ್ತೆ. ಮಾತಾಡ್ಕೊಂತ ಹೋಗೋದು, ಮಾತಾಡ್ಕೊಂತ ಬರೋದು. ಅಲ್ಲೇನಾರ ಕಾಯಿಪಲ್ಲೆ ಸೊಪ್ಪು ಗಿಪ್ಪಿದ್ರೆ ಹರ್ಕೊಂಬರೋಣ. ನಡ್ರಿ ಒಟ್ಟು ಇಲ್ಲೇ ಮನ್ಯಾಗ ಕುಂತು ಕುಂತು ಬ್ಯಾಸರಾಗೈತೆ, ಹೋಗಂಬರ್ಲೆ. ಅರೆ ಹೌದು ಲಕ್ಷ್ಮಣ್ ಅಕ್ಕ, ನಾವು ಎಷ್ಟು ದಿವಸ ಆಯ್ತು ಹಿಂಗೆ ನಕ್ಕೊಂತೆ ಮಾತಾಡ್ಕೊಂತೆ ಹೊಲಕ್ಕೆ ಹೋಗಿ ನಾವು ಹೋಗೋಣ ಬನ್ನಿ. ಅಯ್ಯ ಏನಾತ್ ಬಿಡ ವಿಜ್ಜಿ, ಮಾತಾಡ್ಕೊಂತ ಹೋದ್ರೆ ಯಾ ಬಿಸಿಲು ಹತ್ತಂಗೆ ಇಲ್ಲ. ಅಲ್ಲಿಂದ ಇವರು ಹೊಲದ ಮೇಲೆ ಹತ್ತಿದ್ಮ್ಯಾಗಂತೂ ಉದೋಕ ಬೇಕಾದಂಗ ಕಾಡ್ ಬೆಳ್ದಂಗ ಐತ್ವ ಗಿಡಗಳು, ಅಲ್ಲೇನ್ ಬಿಸಿಲು ಹತ್ತಂಗಿಲ್ಲ, ಚಂದ ತಣ್ಣಗಿರುತ್ತೆ. ಯಾವ್ದಾರ ಗಿಡ ಬುಡಕ ಮಸ್ತ್ ಹಟ್ಟಿ ಬಿಡೋಣ, ಹೊಲ್ದಾಗ ಹೋಗಿ ಏನಾರ ಸೊತ್ತಿಗೆ ಪತ್ತಿಗೆ ಇದ್ರ ತಿಂದು ಹರ್ಕೊಂಡು ವಾಪಸ್ ಹೊತ್ತು ಮುಗಿದ ಮನಿ ಬರೋಣ. ಆತ್ ನಡ್ರವ, ನೀವೆಲ್ಲ ಗೆಳತಾರ ರೆಡಿ ಆದ್ಮೇಲೆ ನಾನು ಯಾಕೆ ಬೇಡ ಕೋಲಿ, ನಡ್ ಹೋಗಣ. ಯವ್ವ ಹುಷವ ಯವ್ವ, ಏನ್ ಬಿಸಿಲು ಲಕ್ಷ್ಮಕ್ಕ, ಇಲ್ಲೋಡ ಇಂಥ ಗಿಡ ದಟ್ಟ ಕಾಡೈತೆ ಅನ್ನಂಗ ಐತಿ ಗಿಡ ನೋಡಿದ್ರ, ಅಂದ್ರು ಗಿಡದಾಗ ಈ ನಮ್ನಿ ಬಿಸಿಲು ಬರುತ್ತ. ಯವ್ವ ನೆತ್ತಿ ಸುಡಾಕತ್ತೆ ಯವ್ವ ಲಕ್ಷ್ಮಕ್ಕ, ಇಲ್ಲಿ ಏನು ಯವ್ವ ಈ ನಮ್ನಿ ಆದ್ರ. ಅಯ್ಯ ಕರ್ಪೂರದ ಗೊಂಬೆ ಎಲ್ಲ ನೀನು ಪಾಪ ಬಿಸಿಲಿ ಬಂದ್ರೆ ಕರಿಗೆ ಹೋಗ್ತಿ, ನಾವೆಲ್ಲ ನೋಡ್ ಪಾಪ ಮನುಷ್ಯರು, ನೀನೊಂದ ನೋಡು ಹಂಗ ಕರ್ಗಾಕತ್ತಿ ಬಿಟ್ಟಿ ಪಾಪ. ನಮಗೇನ್ ಬಿಸಿಲು ಹತ್ತಲ್ಲ ಅನ್ಲೆ, ನಮ್ಗೆ ಬಿಸಿಲು ಹತ್ತಾಕತ್ತೈತಿ. ಏನ್ ಒಂಚೂರು ಹೊತ್ತು ದಾಟಿದ್ರ ಆಮೇಲೆ ಮತ್ತೆ ಹೊಲಕ್ಕೆ ಹೋಗಿ ಮುಟ್ತೀವಿ, ಅಲ್ಲಿ ಯಾವ್ದಾರ ಗಿಡ ಬುಡಕ್ ಕುಂದ್ರನ, ಇಲ್ಲಾಂದ್ರೆ ಇಲ್ಲೇ ಇಲ್ಲಿ ನೆಳ್ಳಿಗೆ ಹತ್ತತ್ತು ಗಿಡದ ಸಂಧಿ ಕುಂದ್ರ ನಡಿ ಹಿಂದಕ್ಕೆ ಸರಿ. ಲಕ್ಷ್ಮಕ್ಕ ಅಲ್ಲಿ ಮುಂದ್ಕತ್ತ ಬೇಸಿ ಐತ್ ನೋಡು, ಅಲ್ಲಿ ಏನು ಒಂಚೂರು ಬಿಸಿಲು ಬರೋಲ್ತು, ಅಲ್ಲಿ ಕುಂದ್ರ ನಡ್ರಿ. ಹಾ ಅಲ್ಲಿ ಚಲೋ ಐತ್ ನೋಡು, ಬರ್ರಿ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಹೊಲ್ಕೊಂಡ್ ಬರ್ರಿ. ಓ ಶಾಪ ಯವ್ವ, ಈ ಒಟ್ಟು ಜೀವಕ್ಕ ಸಮಾಧಾನ ಆತ್ ನೋಡು.
ಈ ಯಾರಿದು? ಏಟು ಚಂದುಳ್ಳ ಚೆಲುವೆದಳ, ಕೆಂಪೋಗದಳ, ಒಂದ್ ನಮ್ನಿ ದಂತದ ಗೊಂಬಿ ದಂತದ ಗೊಂಬೆ ದಳ, ಎಷ್ಟ್ ಚಂದದಳ. ಗುಲಾಬಿ ಕಲರ್ ಸೀರೆ ಉಟ್ಕೊಂಡು, ಆ ಮಕ್ಕದ ಮ್ಯಾಗ ಕೂದ್ಲ ಎಷ್ಟು ಚಂದ ಬಿಟ್ಕೊಂಡು ಏನು ಚಂದದಳ ಯವ್ವ. ನನ್ನ ಹೆಂಡ್ತಿನ ಹಿಂಗಿದ್ದಿದ್ದಿಲ್ಲ ಬಿಡು. ಈಕಿ ನನ್ಗೆ ಚಂದ ಯವ್ವ ಯವ್ವ. ಈಕಿ ನೋಡಿದ್ರ ನನ್ಗೆ ಈಕಿನ ಬಿಟ್ಟು ಇರಂಗ ಆಗೋಲ್ತು ನೋಡು. ಇಕ್ಕಿನ್ನ ಇಕ್ಕಿ ಮೈಯಾಗ ಮೆಟ್ಕೊಂಡ ಬಿಡ್ತೀನಿ ತಡಿ ನಾನು. ಏ, ಈಕೇನಿಕ್ಕಿ ಅಡ್ಡು ಒಂದ್ ನಮ್ನೆ ಗುಂಡ್ಕಲ್ ಕುಂತಂಗ್ ಕುಂತಾಳ ಡೂಮಿ. ಅಯ್ಯ, ಅಕ್ಕಿ ನೋಡು ಹೆಂಗದಳ, ತೆಳ್ಳಗ ಬೆಳ್ಳಗ ಏನ್ ಚಂದದಳ ಯವ್ವ. ಅಕ್ಕಿ ಮೈಯಾಗ ಮೆಟ್ಕೋತೀನಿ.
ಇಜ್ಜಿ, ಯಾಕೆ ಯಾಕೆ ಎದ್ದಲ್ಲ? ಕುಂದ್ರ, ಬಿಸಿಲು ಹತ್ತೈತಿ ಬಿಸಿಲು ಹತ್ತೈತಿ ಅಂದಿ, ತಣ್ಣ ಕುತ್ಕೊಂಡು ಹೋಗನ್ ತಗೋ, ಕುಂದ್ರ.
ಏಯ್, ಯಾರದು? ಯಾರು ವಿಜ್ಜಿ? ಯಾರಿಗೆ ಮಾತಾಡಕತ್ತಿ ನೀನ? ನಾನು ವಿಜ್ಜಲ್ಲ, ನಾನು ಚೆನ್ನಪ್ಪ ಚೆನ್ನಪ್ಪ.
ಅರೆ ವಿಜೇಂದ್ರ ಅಕ್ಕ, ನಿಮ್ಗೆ ಏನಾಯ್ತು? ನಿಮ್ಗೆ ಗಂಟ್ಲಿಗೆ ಕಿಚಕಿಚಿ ಆಯ್ತಾ? ಅಥವಾ ನಿಮ್ಗೆ ನೀಡಿಕೆಯಾಗಿ ಗಂಟ್ಲ ಒಣಗೋಯ್ತಾ? ನಿಮ್ದು ಯಾಕೆ ಗಂಡ್ಮಕ್ಳು ತರ ಮಾತಾಡ್ತಾ ಇದ್ದೀರಿ? ಆಮೇಲೆ ನಿಮ್ದು ವಿಜೇಂದ್ರ ಅಕ್ಕ ಅಂದ್ರೆ ಯಾಕೆ ಚೆನ್ನಪ್ಪಗೆ ಚೆನ್ನಪ್ಪಗೆ ಅಂತೀರಿ? ನೀವು ವಿಜೇಂದ್ರ ಅಕ್ಕ ಅಲ್ಲೇನು?
ಏ, ಯಾವಾಕಿ ನೀನು? ಅಲ್ಲ, ನೆಟ್ ಕನ್ನಡನ ಮಾತಾಡಕ್ ಬರಂಗಿಲ್ಲ ನಿನಗ, ನನಗೆ ಹೇಳಕ್ ಬರ್ತೀನ? ನಾನು ಚೆನ್ನಪ್ಪನೇ, ನಾ ಚೆನ್ನಪ್ಪನೇ. ಈಕಿ ನಂಗೆ ಭಾಳ ಇಷ್ಟ ಆದ್ಲು. ಈಕಿ ಮ್ಯಾಗ ನನಗೆ ಲವ್ ಶಿವ್ ಆತು, ಲವ್ ಶಿವ್. ಅದಕ್ಕೆ ನಾ ಬಂದೀನಿ. ಇನ್ಮೇಲೆ ಈಕಿ ಜೊತೆಗೆ ಇರ್ತೀನಿ. ಯಾರ ಏನಾರ ಕೈ ಕೊಯ್ಕೊ ಅಂದ್ರ ಒಬ್ಬೊಬ್ಬರನ್ನ ರುಂಡ ಮುರಿದು ಬಿಡ್ತೀನಿ.
ಅರೆ ಲಕ್ಷ್ಮಣ ಅಕ್ಕ, ಇವ್ರಿಗೆ ಏನಾಯ್ತು? ಹಿಂಗ್ಯಾಕ್ ಮಾತಾಡ್ತಾ ಇದಾರೆ ಇವರು? ಅಯ್ಯೋ ಲಕ್ಷ್ಮಕ್ಕ, ಇದೇನೇ ಈಕಿಗೆ ಏನಾತ? ಅಲ್ಲ, ಏನೇನು ಹೇಳಕತ್ತಾರಲ್ಲ, ಹಡಿಬಿಟ್ಟಿವಿ. ಅಲ್ಲ, ಏ ಹಿಂಗೆಲ್ಲ ಮಾತಾಡಿ ನಮ್ಮನ್ನ ಅಂಜಿಸ್ಬೇಡಲೆ. ಅಂಜಿಸಂಗಿತ್ತಂದ್ರ ಬೇರೆ ಯಾವ್ದೋ ವಿಚಾರದಾಗ ಅಂಜಿಸು, ಅಂದ್ರೆ ಹಿಂಗ ಅಂಜಿಸ್ಬೇಡ ಯವ್ವ. ನಮ್ಮ ಹೊಟ್ಟೆಗೆಲ್ಲ ಒಂಥರ ಏನಂತಾರಲ್ಲ, ರುಮ್ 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 ಅಂತ ಹೊಡ್ಕೋತೈತಿ. ಒಲ್ಲ ಯವ್ವ, ನಾನು ಲಕ್ಷ್ಮಕ್ಕ, ನೀನಾರ ಒಟ್ಟು ಬೈ ಬುದ್ಧಿ ಹೇಳ ಈಕಿಗೆ. ಏ ಇಜ್ಜಿ, ಯಾಕೆ ಹಿಂಗ್ ಮಾತಾಡಕತ್ತಿಲ್ಲ? ಅಲ್ಲ, ಇದ್ದಕ್ಕಿದ್ದಂಗ ನಿನ್ ದನಿಗೆ ನಿನ್ಗೆ ಹೆಂಗಾತ? ಅಲ್ಲ, ಹಂಗೇನಾರ ಗಂಡ್ಮಕ್ಳದೇನಿ ಮಾತಾಡ್ಬೇಕಂತಂದಿದ್ರ ನೆಟ್ಟಗ್ ಮಾತಾಡ್ ನಮಗೆ ಹೇಳ. ಹಿಂಗೆಲ್ಲ ಮಾತಾಡ್ತೀನಿ ನನ್ನಂತಲ್ಲಿ ಇಷ್ಟೆಲ್ಲ ವಿದ್ಯೆ ಅದಾವಂತಂದು, ಆದ್ರೆ ಹಿಂಗ ಅಂಜಿಸ್ಬಾಡ್ಲೆ, ಅಂಜಿಕ್ ಬರತ್ತ. ಅಲ್ಲ, ನಿನ್ಗೆ ಯಾಕೆ ಹಿಂಗ್ ಗಂಡ್ಮಕ್ಳದೇನಿ ಮಾತಾಡೋ ಬುದ್ಧಿ ಬಂತ ಈಗ ಮಮ್ಮಿ ಮಕ್ಳಿಗೆ? ಅಲ್ಲ, ನೀನೇನಾರ ತಮಾಷೆ ಮಾಡಂಗಿತ್ತಂದ್ರ ಮಾಡು ಮಾಡು, ಅದಕ್ಕೇನ್ ಪರವಾಗಿಲ್ಲ. ಆದ್ರೆ ಏನೇನ ಹೇಳ್ತಿಲ್ಲ, ಹಂಗ ಬ್ಯಾಡ್ಲೆ.
ಏಯ್ ಡೂಮಿ, ಗುಣ್ಕಲ್ಲಿದ್ದಂಗೆ ಅದಿದಿ. ಇಲ್ಲೇಂದ ಜಾಸ್ತಿ ಒತ್ತ ಹೋದ್ನಿ ಅಂದ್ರೆ ಉಳ್ಕೊಂಡು ಹೋದಂದ್ರೆ ಸೀದಾ ಹಳ್ಳದ ದಿಬ್ನ್ಯಾಗ ಹೋಗಿ ಹಳದಾಗ ತೆಲ್ಕೊಂತ ಹೋಗಿದ್ದಿ. ಹಂಗದಿದಿ. ನಿನ್ ಕೂಟ ನಂದೇನು ತಮಾಷೆ ಮಾಡೋದು ಹೇಳಕತ್ತೀನಿಲ್ಲ. ನಾನು ಈಗ ಇಲ್ಲಿ ಗಿಡದ ಮ್ಯಾಗ ಕುತ್ಕೊಂಡು ನೋಡಾಕತ್ತಿದ್ದೆ, ನೀವೆಲ್ಲರೂ ಏನು ಚಂದ ಕಾಣಲೇ ಇಲ್ಲ. ನನಗೆ ಈ ಕೆಬ್ಬಿಕೆ ನನಗೆ ಭಾಳ ಅಂದ್ರೆ ಭಾಳ ಚಂದ ಕಂಡ್ಲು. ಅದಕ್ಕೆ ಈಕೆ ನೋಡಿದ್ನಲ್ಲ, ಈಕೆ ಮೈಯಾಗ ಮೆಟ್ಕೊಂಡೇ ಬಿಟ್ಟೆ. ಇನ್ಮೇಲೆ ಈಕಿನೇ ನನಗೆಲ್ಲ. ಈಕಿನ ಮೈ ಬಿಟ್ಟು ನಾ ಹೋಗೋದಿಲ್ಲ. ನಾ ಹೇಳಕತ್ತಿರೋದು ಖರೇವು. ನೀವು ತಮಾಷೆ ಗಿಮಾಷೆ ಮಾಡಕತ್ತೀನಿ ಅಂದ್ರೆ ಇಲ್ಲೇ ಇಲ್ಲೇ ನಿಮ್ಮನ್ನ ನುಂಗಿ ಬಿಡ್ತೀನಿ.
ಲಕ್ಷ್ಮಕ್ಕ, ಇದ್ಯಾಕ ಕರೆ ಅನ್ಸತೈತಿ? ಅಲ್ಲ, ಆಕಿನ ಅಂದ್ಲು ಬಾಯಿ ಬಿಟ್ಟು ಮಟ ಮಟ ಮಧ್ಯಾಹ್ನ ಬ್ಯಾಡ ಲಕ್ಷ್ಮಕ್ಕ ಅಂತೇಳಿ. ನಾವಾಕಿ ಮಾತು ಕೇಳೇ ಇಲ್ಲ ನೋಡು, ಆಕಿಗೆ ಹಿಂಗಾತ. ಯವ್ವ, ಮಲ್ಲೇಶನಿಗೆ ಏನು ಉತ್ತರ ಕೊಡ್ಬೇಕು? ಇದಕ್ಕೆ ಏನ್ ಮಾಡ್ಬೇಕ ಲಕ್ಷ್ಮಕ್ಕ?
ಕರೆ ಅನ್ಸಕತ್ತೈತಲ್ಲ, ಕರೇವ ಹೇಳಕತ್ತೀನಿ. ಯಾವನವನು ಮಲ್ಲೇಶಣ್ಣ ಬಾ ನತ್ತ ನನ್ ಮುಂದೆ ನಿಂದ್ರನು, ನನ್ನ ಒಂದು ಎಡಗೈ ಎಡಗೈ ಕಿರುಬಳ ಕಿರುಬಳ ಬಗ್ಗೆ ಸನ್ನತನ ಹೌದ ಗಣಮಗ ಅಂತೀನಿ ನೋಡ.
ನಾನು ಇಲ್ಲೇ ಇರಕ್ಕಿ, ನನ್ನ ಅಲ್ಲ ಅಲ್ಲ ಅಲ್ಲ, ಇಲ್ಲೇ ಇಕ್ಕಿ ಮೈಯಾಗ ಇರ್ತೀನಿ. ಯಾರೇನು ಮಾಡೋಕ್ಕಾಗಲ್ಲ. ಏನಾರ ನೀವು ಏನಾರ ಮಾಡ್ಬೇಕು, ಆ ಮಂತ್ರವಾದಿ ಈ ಮಂತ್ರವಾದಿ ಅಂತ ಹೋದ್ರೆ ಮತ್ತೇನಿಲ್ಲ, ಇಲ್ಲೇ ಗಿಡಕ್ಕೆ ತೊಗೊಂಬಂದು ನಿಮ್ಮನ್ನ ಕಾಲ್ ಮ್ಯಾಕ ತಲೆ ಕೆಳಕ್ ಮಾಡಿ ಜೋತ್ ಬಿಟ್ಬಿಡ್ತೀನಿ.
ಯವ್ವ ದೇವ್ರಿ, ಇದೇನು ಪಜಿತಿ ಆತೆ ಯವ್ವ. ನಾನೊಳ ಇವತ್ತು ಹೊಲಕ್ಕೆ ಕರ್ಕೊಂಬಂದೆ, ಯಾಗ್ರಾಚಾರ ಇತ್ತು ಏನನ ಅಲ್ಲ, ಅದೇನ ಅಂತಲ್ಲ, ಇದು ಎದ್ದೊತ್ನ್ಯಾಗ ಹಂಗ ಏನ ಕಾಡ್ತಾವ ಅಂತಲ್ಲ, ಹಂಗಾಗಿತ್ತ ಏನ ನನ್ನ ಪಜಿತಿಗೆ ಇಲ್ಲೇ ಕರ್ಕೊಂಬರಂಗಾಗಿ ಈಕಿ ಹಿಂಗ್ ಮೆಟ್ಕೊಳಂಗ ಆಗ್ಬೇಕಾಗಿದ್ದಕ್ಕ ನಾನು ಇವತ್ತು ಹೊಲಕ್ಕೆ ಕರ್ಕೊಂಬಂದೆ ಏನ. ಅಲ್ಲ, ಮಲ್ಲೇಶನಿಗೆ ಏನು ಉತ್ತರ ಕೊಡ್ಬೇಕು? ಹೆಂಗಾರ ಮಾಡಿಕಿನ ಮನೆ ಕರ್ಕೊಂಡು ಹೋಗಿ ಮುಂದೆ ಮಾಡೋಣ, ಕರ್ಕೊಂಡು ಹೋಗೋಣ ನಡ್ರಲೇ. ಯವ್ವ ಲಕ್ಷ್ಮಣ್ ಅಕ್ಕ, ನಮ್ಗೆ ಮಾತ್ರ ಹೇಳ್ಬೇಡಿ. ಅವ್ರಿಗೆ ನೋಡಿದ್ರೆ ಅವ್ರ ಕಣ್ಣೆಲ್ಲ ಕೆಂಪಗಾಗಿವೆ, ಅವ್ರ ಮುಖ ನೋಡಿ ಹೆಂಗೆ ಕೆಂಪಗೈತಿ, ಅವ್ರು ನೋಡಿದ್ರೆ ನಮ್ಗೆ ಭಯ ಆಗ್ತೈತಿ. ನಾವು ಮಾತ್ರ ಅವ್ರನ್ನ ಕರ್ಕೊಂಡು ಹೋಗಂಗಿಲ್ಲ, ನಮ್ಗೆ ಮಾತ್ರ ಅವ್ರ ಸುದ್ದಿ ಹೇಳ್ಬೇಡಿ. ನೀವು ಬೇಕಿದ್ರೆ ಕರ್ಕೊಂಡು ಹೋಗಿ, ನೀವೇ ಎಲ್ಲ ಇಲ್ಲಿ ಹೊಲಕ್ಕೆ ಕರ್ಕೊಂಡ್ ಬಂದಿದ್ದು, ನೀವೇ ಅವ್ರನ್ನ ಹೊಲಕ್ಕೆ ಕರ್ಕೊಂಡು ಹೋಗಿದ್ದು, ನೀವೇ ಮನೆಗೆ ಕರ್ಕೊಂಡು ಹೋಗಿ ಇವಾಗ. ಯವ್ವ ಹೌದವ ಯವ್ವ ಲಕ್ಷ್ಮಕ್ಕ, ನನಗೂ ಯಾಕೆ ಹಂಗ ಕೈ ಕಾಲು ಗದ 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 ನಡಕತ್ತಾವ, ಆಕಿ ನೋಡಿದ್ರೆ ಅಂಜಿಕೆ ಬರಕತ್ತೈತಿ. ನಾ ಮಾತ್ರ ಮರೆಯವಲ್ಲ ಯವ್ವ. ಎರಡ್ ಬಿಟ್ಟಾರ ಹಂಗಂದ್ರೆ ಹೆಂಗ್ಲೆ? ಅಷ್ಟ್ರು ಬಂದೀವಿ, ಅಕ್ಕಿ ನಮ್ ಗೆಳತದಳ, ಅಕ್ಕಿ ನಾವ್ ಹಿಂಗ್ ಬಿಟ್ಟು ಹೋಗೋದ್ ಬೇಸಲ್ಲಲೇ. ನಡ್ರಿ, ಹೆಂಗಾರ ಮಾಡಿ ಕರ್ಕೊಂಡು ಹೋಗೋಣ. ಅರೆ ಹಾ ಲಕ್ಷ್ಮಣ್ ಅಕ್ಕ, ನೀವು ಹೇಳಿದ್ದೆ ಕರೆಕ್ಟ್ಗೆ ಇದೆ. ನಾವು ಇವ್ರನ್ನ ಹೆಂಗಾದ್ರೂ ಮನೆ ಕರ್ಕೊಂಡು ಹೋಗ್ಬೇಕು, ನಮ್ಗೆ ಗೆಳತಿ ಅಲ್ವಾ ಇವರು. ಇಜ್ಜಿ ಇಜ್ಜಿ ಬಾರ್ಲೆ, ಮನೆಗೆ ಹೋಗೋಣ.
ಏಯ್, ನೀನು ಹೆಣ್ಮಗಳಾಗಿ ಒಬ್ಬ ಗಂಡ್ಮಗನ್ ಮುಟ್ತಿಲ್ಲ, ನಾಚಿ ಬರಂಗಿಲ್ಲ ನಿನಗ? ನಾನು ಮುಟ್ಬೇಕಂದ್ರೆ ನಿನಗ ಥೂ, ನನಗಂತೂ ಅಸಹ್ಯ ಅನ್ಸುತ್ತ. ನೀನು ಈ ಡುಮ್ಮಿ ನೀನು ನೋಡಿ ನನಗೆ ನಾನು ಮುಟ್ಟಕ್ಕೆ ಬರ್ತೀಯಲ್ಲ ನಿನ್ನ ನೋಡು. ನಾನು ಎಲ್ಲಿ ಬರಂಗಿಲ್ಲ, ನಾನು ಇಲ್ಲೇ ಗಿಡದಾಗ ಗಿಡದಾಗ ಇರ್ತೀನಿ, ನೀವು ಹೋಗ್ರಿ.
ಇಜ್ಜಿ ಹಂಗಲ್ಲಲೇ, ಅಲ್ಲಿ ನಿನ್ ಗಂಡ ಕಾಯ್ತಿರ್ತಾನ ದಾರಿನ, ಬಾ ಹೋಗನ್ ಮನೆಗೆ.
ಏ, ನೀನು ಹಂಗ ಮುಟ್ತೀಯಲ್ಲ, ನೀವೆಂತ ಬರಿಗೆಟ್ಟು ಹೆಣ್ಮಕ್ಳು ಅದೀರಿ? ಗಂಡ್ಮಕ್ಳು ಮೈಕೈ ಮುಟ್ಟಿಸಿ ಮಾತಾಡ್ತಿರಲ್ಲ, ನನಗೆ ಗಂಡ್ಮಗದಂತ ನಾಚಿ ಬರತೈತಿ, ನಿಮಗೆ ನಾಚಿ ಬರೋಲ್ತ ನಿಮಗೆ? ಥೂ, ಹಿಂಗೆಲ್ಲ ಹೆಣ್ಮಕ್ಳು ಹಿಂಗೆಲ್ಲ ಇಷ್ಟು ಕೆಡ್ತಾರಂತ ಗೊತ್ತಿರಲಿಲ್ಲ ಬಿಡು. ಅಲ್ಲ, ನನಗ್ಯಾರು ಗಂಡದನ? ನಾನೇ ಗಂಡ್ಮಗ, ಏನು ಗಂಡ್ಮಗ ಅಂತ ಗಂಡ ಅಂತ ಏನೋ ನಂಗೆ ಬೇಕಾಗಿಲ್ಲ, ನಾನು ಇಲ್ಲೇ ಇರ್ತೀನಿ, ನೀವು ಹೋಗ್ರಿ.
ಅದು ಹಂಗಲ್ಲ, ನೀನು ಇಕ್ಕಿ ಮೈಯಾಗ ಮೆಟ್ಕೊಂಡಿಯಲ್ಲ, ಇಕ್ಕಿ ಮೈಯಾಗ ಮೆಟ್ಕೊಳೋದಕ್ಕ ಮತ್ತೆ ಇಕ್ಕಿಗೆ ಒಬ್ಬತ್ತು ಗಂಡಿರ್ತಾನ, ಆದ್ರೆ ನೀನ್ ಗಣಮಗ್ ಬಿಡು, ಆದ್ರೆ ಈಕಿ ಹೆಣ್ಮಗಳಲ್ಲೇನ, ಮತ್ತೆ ಆಕಿ ಗಂಡ ದಾರಿ ಕಾಯ್ತಿರ್ತಾನ, ಬರ್ಲಿಲ್ಲ ಅಂದ್ರ ಮತ್ತ ಆಕಿ ಗಂಡ ಈಕಿನ್ನ ಬಡಿತಾನ ಬಾರ್ಕೋಲ್ ತಗೊಂಡು, ಮತ್ತೆ ಏನಾರ ಬೈತಾನ. ಯಾಕ್ ಬೇಕು ಪಾಪ? ಈಗ ನಿನ್ಗ ಆಕಿ ಇಷ್ಟ ಆಗ್ಯಾಳ ಅಂತಿದಿ, ಆಮೇಲೆ ಬೈಯೋದು ಬಡಿಸೋದು ಇದೆಲ್ಲ ಬೇಸ್ ಅನ್ಸುತ್ತಾನ. ಅದಕ್ಕೆ ಆಮೇಲೆ ಮನೆ ಐತಿ, ಚಂದಾಗಿ ಆರಾಮ ಮನ್ಯಾಗಿರಿ ಅಂತ ನಡಿ.
ಏನ, ಇಕ್ಕಿ ಗಂಡ ಇಕ್ಕಿನ ಬಿಡಿತಾನ? ಮಾಡ್ತೀನತನ. ನನ್ನ ಈ ಚಂದುಳ್ಳ ಚೆಲ್ವಿ ಕರ್ಪೂರದ ಗೊಂಬಿನ ಅದು ಹೆಂಗೆ ಬಡಿಯಕ್ಕೆ ಮನ್ಸು ಬರ್ತೈತತ್ತು? ಮಾಡ್ತೀನತನ. ಎಲ್ಲದನ್ನ ತೋರ್ಸ್ ನಡಿ, ಎಲ್ಲೈತೆ ಅವ್ರ ಮನೆ ತೋರ್ಸ್ ನಡಿ. ಇನ್ನು ಮೇಲೆ ಆ ಮನ್ಯಾಗ ನಾನು ಇರ್ತೀನಿ, ಅದೇನಾರ ಹರ್ಮೆ ಗುರ್ಮೆ ಹರಡ್ಲಿ, ಅತನ್ ಮಾಡ್ತೀನಿ ಅತನ.
ಹ್ಞೂ ನಡಿ ನಡಿ, ಹೋಗಂತ ತೋರಿಸ್ತೀನಿ. ಲಕ್ಷ್ಮಕ್ಕ, ಇದೇನಯ್ಯವ, ಅಲ್ಲ ಮಲ್ಲೇಶಣ್ಣನ ಬಡಿತೀನಿ ಹಂಗ ಹಿಂಗ ಅಂತಾಳಲ್ಲ, ಈ ಅಲ್ಲ ಏನಾಗುತ್ತೆ ಮತ್ತೆ ಮಲ್ಲೇಶಣ್ಣಗೆ ಏನಾರು ಮಾಡಿದಿರ ಏನ್ ಮಾಡೋದ ಲಕ್ಷ್ಮಕ್ಕ? ಮೊದಲ ಆಕಿನ ಮನಿ ಕರ್ಕೊಂಡು ಹೋಗೋಣ, ಮನಿ ಕರ್ಕೊಂಡು ಹೋಗಿ ಮಲ್ಲೇಶಣ್ಣಗ ನಡೆದದ್ದು ಹೇಳೋಣ. ಎಲ್ಲರೂ ಯಾವ್ದಾರು ಚಲೋ ಮಂತ್ರವಾದಿನ ಕರೆಸಿ ಆಕಿ ಮೈಯಾಗ ಮೆಟ್ಕೊಳನಲ್ಲ ಅವ್ನ ಹಣ ಬಿಡಿಸೋಣ. ಮೊದಲ್ ಮನಿ ಕರ್ಕೊಂಡು ಹೋಗಿ ಉಪಾಯ ಮಾಡೋಣ ನಡ್ರಿ.
ಏಯ್, ನನ್ನ ಹಿಂದೆ ಏನಾದ್ರು ಪಿಸು ಪಿಸು ಕುಸು ಕುಸು ಮಾತಾಡಕತ್ತಿರಲ್ಲ, ಬರ್ರಿ, ಎಲ್ಲೈತಿ ತೋರ್ಸ್ ಬರ್ರಿ ಅವ್ರ ಮನೆ.
ಹಾ, ನಡ್ರಿ ನಡ್ರಿ ವಿಜಂದು ಅಕ್ಕ, ನಿಮ್ ಹಿಂದೆ ನಾವು ಬರ್ತೀವಿ, ತೋರಿಸ್ತೀವಿ ನಡ್ರಿ.
ನಿಮಗೆ ಎಷ್ಟು ಸಲ ಹೇಳ್ಬೇಕ ನಾನು, ಈ ವಿಜ್ಜಂದು ಅಕ್ಕ ಪಜ್ಜಂದು ಅಕ್ಕ ಅನ್ಬೇಡ, ಚೆನ್ನಪ್ಪಣ್ಣ ಅಂತ ಹೇಳು. ಇನ್ಮೇಲೆ ಅಣ್ಣ ಮೈಕೈ ಮುಟ್ಟಿ ಮಾತಾಡ್ಸೋದೆಲ್ಲ ಇಟ್ಕೊಳಕ್ ಹೋಗ್ಬೇಡ್ರೆ ನೀವು ನನ್ನ ಮುಂದೆ.
ಅರೆ ಹಾ ಹಾ, ಚನ್ನಂದು ಅಣ್ಣ, ಚನ್ನಂದು ಅಣ್ಣ, ನಾವು ಇನ್ಮೇಲೆ ನಿಮ್ಗೆ ಹಂಗೆ ಕರಿತೀವಿ. ಆಯ್ತು ಆಯ್ತು, ನಮ್ಗೆ ಏನು ಮಾಡಬೇಡಿ.
ಅಲ್ಲ, ನಿನ್ನ ಬಾಯಾಗ ಚೆನ್ನಪ್ಪಣ್ಣ ಅನ್ನೋದು ಚನ್ನಂದು ಅಣ್ಣ ಅಂದ್ರೆ ಏನೇನೋ ಬೇರೆ ಬೇರೆ ಅರ್ಥ ಆಗುತ್ತೆ. ಯವ್ವ, ಇನ್ ಕೇಳಕ್ಕಾಗಲ್ಲ, ನೀನು ನನ್ ಕರೆಯಕ್ ಹೋಗ್ಬೇಡ, ಸುಮ್ಮನೆ ಇದ್ಬಿಡು. ಇನ್ಮೇಲೆ ಈಕಿ ಜೊತೆಗೆ ನಾನು ಜೀವನ ಮಾಡ್ತೀನಿ. ಎಲ್ಲೈತಿ ಮನೆ ತೋರ್ಸ್ಬರೆ.